ಕಣ್ಣಾಗ ದುಸ್ಸಹನ ತುರುಪದ ಭಕ್ತ ಗೆಲುವು ತಲುಪಿದ ಗೋಳ್ಮಳಿ ಗುಣವೆಲ್ಲವ ತೋರಿ ಮೆಚ್ಚಿದ ಕೇಳ ಹಿಂದೆ.
ಗುರುಗಳೇ, ಗುರುಭ್ಯೋ ನಮಃ.
ಎಲ್ಲ ಪುಣ್ಯಾತ್ಮ ಇಲ್ಲಿ ಎಲ್ಲರಿಗೆ ಕಿವಿ ಕೇಳ್ತದೆ.
ಕುಮಾರ,
ಅವನ ಕಿವಿ ಹತ್ರ ಹೋಗಿ ಬೊಬ್ಬೆ ಹಾಕು.
ಏನೋ ನಿನಗೇನು ಸಮಸ್ಯೆ?
ಅವನ ಕಿವಿ ಹೋಗಿ ಜೋರು ಬೊಬ್ಬೆ ಹೊಡಿಬೇಡ.
ಸ್ವಲ್ಪ ದೂರ ನಿಲ್ಲು ಹೋಗು.
ಅವಳಿಗೆ ಮಧ್ಯದಲ್ಲಿ ಮಾತನಾಡಿದ್ರೆ ಆಗುದಿಲ್ವ ಅಂತ.
ಗುರುಗಳೇ, ಗುರುಗಳೇ, ನಾ ಕಲಿತಿದ್ದೇನೆ ಗುರುಗಳೇ ವಿದ್ಯೆ.
ದುಸ್ಸಹ. ಹೌದಾ ಮಗು?
ಎಷ್ಟು ಕಲಿತಿದ್ದೇನೆ ಅದು ನನಗೇ ಗೊತ್ತಿಲ್ಲ ಗುರುಗಳೇ.
ಅದು ಬೇಕು ಮಗು.
ಈಗ ಪ್ರಯೋಗ ಮಾಡುವುದಕ್ಕೆ
ಅವರಲ್ಲಿ ಏನುಂಟು ಅಂತ ಕೆಲವು ಸಲ ಅವರಿಗೇ ಗೊತ್ತಾಗಬಾರದು.
ಗೊತ್ತಿಲ್ಲ ಗುರುಗಳೇ.
ಹಾ ಹಾ ಹಾ
ಈಗೊಂದು ವೇದಿಕೆ ಸಿಕ್ಕಿದೆ, ನಾ ಏನು ಕಲಿತಿದ್ದೇನೆ ಎನ್ನುವುದನ್ನು ಈ ವೇದಿಕೆಯ ಮುಖೇನ ನಾನು ತೋರಿಸ್ತೇನೆ ಗುರುಗಳೇ.
ಹಾ ಹಾ ಆದೀತು ಮಗು.
ಹೌದಾ?
ಪ್ರತಿಸ್ಪರ್ಧಿಯಾಗಿ ಯಾರನ್ನಾದ್ರೂ ಆರಿಸಿಕೊ.
ಯಾರು ಬರ್ತಾರೆ?
ಏನು
ನಾನೇ ಇದ್ದೇನೆ.
ಗುರುಗಳೇ, ಮುಖದ ಲಕ್ಷಣ ನೋಡಿ, ಒಳ್ಳೆ ಮದುಮಗನ ಹಾಗೆ ಉಂಟು.
ಹಾ, ಅವನ ಪ್ರತಿಸ್ಪರ್ಧಿ. ಕತ್ತಿ ಕಾಳಗ ಮಾಡ್ತೀರೋ ಬಿಲ್ವಿದ್ಯೆ?
ಗುರುಗಳೇ, ನೀವು ಯಾವುದು ಕೊಡ್ತೀರಿ?
ಹಾ,
ಎರಡು ಒಟ್ಟಿಗೆ ಕೊಡ್ತೀರಾ? ಕೊಡಿ.
ಎರಡನ್ನು ಒಟ್ಟೊಟ್ಟಿಗೆ ತೆಗೆದುಕೊಳ್ಳುವಂತಹ ಸಾಮರ್ಥ್ಯ ಈಗ ನಿನ್ನಲ್ಲಿಲ್ಲ ಮಗು.
ಈಗ ಇಲ್ವಾ?
ಒಂದರಲ್ಲಿ ಅಭ್ಯಾಸವಾಗಿ ಪಳಗಲಿ, ಆಮೇಲೆ ಎರಡು ಜೊತೆ ಸೇರಿಸಿ ನಿನ್ನ ತಗೋ.
ಆದಿತ್ತು ಗುರುಗಳೇ, ಇದೆಲ್ಲ ನಿಮ್ಮ ಅನುಭವ, ನನಗೆ ದಾರಿ ಎರೆಯಿರಿ.
ಹೌದು ಹೌದು, ಆದೀತು.
ಆದಿತ್ತು ಆದಿತ್ತು ಆಯ್ತು. ಅಣ್ಣ ಎಲ್ಲಿ ಹೋದ ಅಣ್ಣ?
ಎಲ್ಲಿ ಅವ ಎಲ್ಲಿ ಓಡಿದಂತ ಇಲ್ವಾ?
ಅವ ಸೋತು ಹೋದ.
ಅವ ಇರ್ಬೇಕಾದಲ್ಲಿ ಇದ್ದಾನೆ, ನೀನು ಎಲ್ಲಿಗೆ ಬಾಣ ಬಿಟ್ಟಿದ್ದಿಂತಾದ್ರೂ ಗೊತ್ತುಂಟ?
ನನ್ನ ಒಂದು ಮರ್ಯಾದೆ ಮೇಲೆ ಹೋಗ್ತಾ ಉಂಟು.
ಯಾರ್ಯಾರ ಕೈಕಾಲು ತೆಗೀತೀರ ಮಗು?
ಯಾಕೆ ಗುರುಗಳೇ?
ಅದಕ್ಕೆ ಹೇಳೋದು, ಕಲಿಯುವ ಹೊತ್ತಿನಲ್ಲಿ ಕಲಿಬೇಕು. ಎಲ್ಲಾದ್ರೂ ಒಂದು ಮೂಲೆಯಲ್ಲಿ ಕುಳಿತುಕೊಂಡು ಕಿವಿಗೆ ಕೈ ಇಟ್ಟು ಮಾತನಾಡ್ತಾ ಇರುವುದಲ್ಲ,
ಮಾತಾಡುವುದು ಇನ್ನೊಬ್ಬರ ಬಗ್ಗೆ.
ಅದು ಇನ್ನೊಬ್ಬರ ಬಗ್ಗೆ.
ಅದೆಲ್ಲ ಬೇಡ ನಿಮ್ಮದು. ಮತ್ತೆ ನಮಗೆ ಅಷ್ಟು ಬುದ್ಧಿ ಉಂಟು, ನಾವು ಅಲ್ಲಿ ಕೂತ್ಕೊಂಡ್ರು ಕಲಿತಾ ಇರ್ತೇವೆ. ಮತ್ತೆ
ಆಗಲಿ ನೀನು ಸಿದ್ಧನಾಗಬೇಕು.
ಹೌದಾ?
ಭವಿಷ್ಯತ್ತಿನಲ್ಲಿ ಒಳ್ಳೆ ಲಕ್ಷಣ ಉಂಟು.
ಆದಿತ್ತು ಗುರುಗಳೇ, ಆದಿತ್ತು ಆದಿತ್ತು.
ಆಗ್ಲೇ ಅದಿತ್ತು ಆಗ್ಲಿ.
ತಿಳ್ಕೊಳ್ಳು.
ಬಳಿಕದ ಶಾಸನ ಟಿವಿಯಲ್ಲಿ
ನೀನು ಪರೀಕ್ಷೆನೆ ಮಾಡ್ದ.
ಬಳಿಕದ ಶಾಸನ ಟಿವಿಯಲ್ಲಿ
ಯಾರಾದ್ರೂ ನೀರು ತನ್ನಿ, ನೀರು ತನ್ನಿ.
ಸಕಲರೆದುರಿಗೆ ಖಡ್ಗ ವಿದ್ಯೆಯಾರೆ ಜೊತೆಗಳಿರಿಸಿದಳು ಗುರುವಿನ ಭಗತಿಯೊಡನೆ.
ಗುರುಗಳೇ, ಗುರುಗಳೇ, ಇವತ್ತು ನೆಲವರಿಸುವವರಿಗೆ ಕೆಲಸ ಇಲ್ಲ.
ನೀರು ಕೊಡಿ, ನೀರು
ಕುಮಾರ, ಒಳ್ಳೇದಾಗಿದೆ ಮಗು.
ನೀರು ಕೊಡು, ನೀರು ನೀರುಂಟಾ?
ಮದುವೆಯ ಖರ್ಚೆಲ್ಲವನ್ನು ಚಪ್ಪರಕ್ಕೆ ಹಾಕಿದ್ದಿ ಮಗು.
ಎಲ್ಲಿ ಗುರುಗಳೇ? ಯಾರು ಮಾಡದ್ದನ್ನು ನನ್ನ ತಮ್ಮ ಮಾಡಿದ್ದಾನೆ, ಅವನಿಗೆ ಒಂದು ಕುಡಿಸುವೆ. ಕುಡಿದ್ರೆ ಅವನಿಗೆ ಹಿಡಿತ ಸಿಗ್ತದೆ.
ಕುಡಿಸಿ ಕುಡಿಸಿಯೇ ಹಾಳು ಮಾಡಿದ್ದು.
ಅದು ನೀನು ಹೇಳಬೇಕು.
ಹಾ
ನಿನಗೆ ತಿನ್ನುವುದಕ್ಕೆ ಕುಡಿಯುವುದಕ್ಕೆ ಯಾರು ಹೇಳಿಕೊಡ್ಬೇಕು ಅಂತ ಹೇಳ, ಗುಟ್ಟಿನಲ್ಲಿ ಹೋಗಿ ತಿಂತೀಯ.
ಹಾ ಹಾ.
ಮೊದಲು ಗುಳಿಗೆ ಕೊಡ್ಬೇಕಿತ್ತು, ಆಮೇಲೆ ನೀರು ಸರಿಯಾಗಿ.
ನಿನ್ನ ತಲೆಗೆ ತೊಳಿತಾನೆ ನಾದಿಂದ ಇಲ್ಲಮ್ಮ.
ನನ್ನ ತಮ್ಮ ಮಾತಾಡುವಾಗ ಯಾರಾದ್ರೂ ಮಾತಾಡ್ತಾರೆ ಜಾಗ್ರತೆ.
ಗುರುಗಳೇ,
ದುಶಾಸನ, ಓ
ಮಾತಾಡ್ಲಿಕ್ಕೆ ಬಿಡಬೇಡಿ. ಕ್ರಮ ಕ್ರಮ ಉಂಟು.
ಯಾವ ಪ್ರಸಂಗದಲ್ಲೂ.